Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ, ಒಂದು ಸಿಕ್ಸ್ ಇಯರ್ ಬ್ಯಾಕ್ಸು ಇದೇ ಜುವೆಲ್ರಿ ಟ್ರೆಂಡಿಂಗಲ್ಲಿ ಇದ್ದಿದ್ದು. ಬಟ್ ಇವಾಗ ಹಲವಾರು ರೀತಿಯ ಆ್ಯಂಟಿಕ್ ಜುವೆಲ್ರಿ ಬಂದಿದೆ. ಬಟ್ ನನಗಂತೂ ಈ ರೀತಿ ಜುವೆಲ್ರಿನೇ ತುಂಬ ಇಷ್ಟ ಅನ್ನೋ ಕಾರಣಕ್ಕೆ ಮತ್ತೆ ಹೊಸ್ದಾಗಿ ಮಾಡಿಸ್ಕೊಂಡಿದ್ದೀನಿ. ಮೊದಲು ಇದೇ ರೀತಿ ಇತ್ತು, ಬಟ್ ಇನ್ನೊಂದನ್ನ ಈ ರೇ ಇದೇ ರೀತಿಯಾಗಿ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಮಾಡಿಸ್ಕೊಂಡೆ. ಬಟ್ ಇದನ್ನು ಒಂದು ಟೂ ಟೈಮ್ಸ್ ಅಷ್ಟೇ ವೇರ್ ಮಾಡಿರೋದು. ನನಗಂತೂ ತುಂಬಾ ಇಷ್ಟ ಈ ಜುವೆಲ್ರಿ. ಹಾಗೆ ಈ ಜುವೆಲ್ರಿಗೆ ನಾನು ಈ ರೀತಿಯಾಗಿರುವಂಥ ಇಯರಿಂಗ್ಸ್ನ ಸೆಟ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಲೊಕೇಶನ್ ಕೂಡ ರೀಚ್ ಆದ್ವಿ. ಬಟ್ ಇದು ಬಂದು ನಮ್ಮ ಅಮ್ಮನ ಅಕ್ಕನ ಮಗನ ಮನೆದು ಫಂಕ್ಷನ್ ಇದ್ದಿದ್ದು. ಹಾಗೆ ನನಗೆ ಅಣ್ಣ ಆಗಬೇಕು, ಅದರಿಂದ ನಾನು ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ನೈಟೇ ಹೋಗಬೇಕಿತ್ತು. ದೇವ್ರುಗಳನ್ನ ಕರೆಸಿದ್ದು, ಬಟ್ ಆದರೆ ಹೋಗೋಕ್ಕಾಗಲಿಲ್ಲ. ಹಾಗೆ ಬೆಳಗ್ಗೆ ಹೋಗಿ ವಿಸಿಟ್ನ ಮಾಡಿ ದೇವ್ರು ಇದ್ದಿದ್ದರಿಂದ ಮನೆಯಲ್ಲಿ ಬೇಗ ಕೂಡ ಹೊರಟು ಬಂದೆ. ಹಾಗೆ ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ತುಂಬ ವೆರೈಟೀಸ್ ಆಫ್ ಅಡುಗೆಗಳನ್ನ ಮಾಡಿಸಿದ್ರು. ಊಟನ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಟ್ವಿ. ನೆಕ್ಸ್ಟು ಹೊರಟಿದಂಥದ್ದು ಬಂದು ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಕುಣಿಗಲ್ಗೆ ಹೊರಟೆ. ಹಾಗೆ ಏನಾದರೂ ಒಂದು ಮಾಡ್ತಿದ್ದೀವಿ ಅಂತಂದರೆ ಅದನ್ನು ಜವಾಬ್ದಾರಿಯುತವಾಗಿ ಕಂಪ್ಲೀಟ್ನ ಮಾಡ್ಕೋಬೇಕು. ಬಟ್ ಅದಕ್ಕೋಸ್ಕರ ನಾನು ಈಗ ಮನೆಗೆ ಹೋಗಬೇಕಿತ್ತು. ಬಟ್ ನನ್ನ ಹಸ್ಬೆಂಡು ಕುಣಿಗಲ್ನಲ್ಲಿ ಇದ್ದೀನಿ ಬಾ ಅಂತ ಹೇಳಿದ್ರು, ಅದಕ್ಕೋಸ್ಕರ ಕುಣಿಗಲ್ಗೆ ಹೊರಟೆ. ಬಟ್ ನನ್ನ ಹಸ್ಬೆಂಡು ಕಾಲ್ ಮಾಡಿದರು, ಕೆಲಸ ಮಾಡ್ತಿರುವಂಥವ್ರಿಗೆ ಜ್ಯೂಸ್ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಜ್ಯೂಸನ್ನ ತೊಗೊಂಡೋಗಿ ಕೊಟ್ಟೆ. ಬಟ್ ಅವರು ನನ್ನ ಹಸ್ಬೆಂಡ್ ಅಂತೂ ಏನಾದರೂ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಫುಲ್ ಕಂಪ್ಲೀಟ್ ಆಗೋವರೆಗೂ ಇದೇ ರೀತಿಯಾಗಿ ನಿಂತ್ಕೊಂಡು ನೀಟಾಗಿ ಮಾಡಿಸ್ತಾರೆ. ಬಟ್ ಈ ಥರ ವಿಷಯಗಳಲ್ಲೆಲ್ಲ ಅವ್ರಿಗೆ ತುಂಬಾ ಶ್ರದ್ಧೆ ಭಕ್ತಿ ಅಂತಲೇ ಹೇಳ್ಬೋದು. ಒಂದು ಏನಾದರೂ ಒಂದಕ್ಕೆ ಕೈ ಹಾಕಿದಾಗ ಅವರು ಅದು ಕಂಪ್ಲೀಟ್ ಆಗೋವರೆಗೂ ಬೇರೆ ಕಡೆ ಕಾನ್ಸಂಟ್ರೇಷನ್ನೇ ಇರಲ್ಲ. ಬಟ್ ಯಾವುದಕ್ಕಾದ್ರೂ ಅಷ್ಟೇ. ಬಟ್ಟು ಈ ಥರ ವಿಷಯಗಳಲ್ಲಿ ನನ್ನ ಹಸ್ಬೆಂಡ್ ಗ್ರೇಟ್ ಅಂತಲೇ ಹೇಳ್ಬೋದು. ಬಟ್ ಹಾಗೆ ಅವರಿಗೂ ಜ್ಯೂಸನ್ನ ಕೊಟ್ಟು ಮನೆ ಕಡೆ ಹೋಗೋಣ ಅಂತ ಹೊರಟಿದ್ವಿ. ಅಷ್ಟರಲ್ಲಿ ಕಾಲ್ ಬಂತು, ವಾರ್ಡನ್ ಸರ್ ಫೋನ್ ಮಾಡಿದರು, ನಿಮ್ಮ ಪಾಪುಗೆ ಜ್ವರ ಬಂದಿದೆ ಅಂತ. ಹಾಗೆ ಹಾಸ್ಟೆಲ್ ಹತ್ರ ಹೋಗಿ ನಮ್ಮ ಮಗುನ ಕರ್ಕೊಂಡು ಹಾಗೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ನ ಕೊಡಿಸ್ಕೊಂಡು ಮನೆ ಕಡೆ ಓಡ್ತಿದ್ದೀವಿ. ನಾನು ಒಂದಿಷ್ಟು ಐಟಮ್ಗಳನ್ನ ಆನ್ಲೈನಲ್ಲಿ ತರಿಸಿದ್ದೀನಿ. ಯಾವುದಾವ್ದನ್ನ ಎಂತೆಂಥರಿಂದ ತರಿಸ್ದೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದು ಬಂದು ಪ್ಯಾಂಟು, ಇದು ಬಂದು ತುಂಬ ಎಲಾಸ್ಟಿಕ್ ಇರುವಂಥ ಪ್ಯಾಂಟು, ತುಂಬಾ ಚೆನ್ನಾಗಿ ಎಕ್ಸ್ಪೆಂಡ್ ಆಗುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ರೆಗ್ಯುಲರಾಗಿ ಶಾಪ್ಗೆ ಹೋಗೋದ್ರಿಂದ ಈ ರೀತಿಯಾಗಿ ಫ್ರೀಯಾಗಿರುವಂಥ ಪ್ಯಾಂಟ್ಗಳು ಬೇಕು. ಬಟ್ ಈ ಬಲ್ಕಾಗಿ ತರಿಸ್ಕೊಳ್ಳೋದ್ರಿಂದ ನಮಗೆ ಈಸಿ ಅನಿಸುತ್ತೆ. ಬಟ್ ನಾನಂತೂ ಒಂದು ಸುಮಾರು ಒಂದು ಏಳರಿಂದ ಎಂಟು ಪ್ಯಾಂಟ್ ತರಿಸಿದ್ದೀನಿ ಈ ಥರದ್ದು. ತುಂಬಾ ಚೆನ್ನಾಗಿ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರೋದ್ರಿಂದ ಖಾಲಿ ಆದಂಗೆ ಹಾಳಾದಂಗೆ ಹಾಳಾದಂಗೆ ಮತ್ತೆ ಹೊಸ್ದಾಗಿ ತರಿಸ್ಕೋತಿರ್ತೀನಿ. ಬಟ್ ತುಂಬಾ ಚೆನ್ನಾಗಿ ಕ್ವಾಲಿಟಿ ಇದೆ. ನಾನು ಇದನ್ನು ತರಿಸಿದ್ದು ಬಂದು ಮೀಶೋದಲ್ಲಿ. ತುಂಬಾ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿರೋದ್ರಿಂದ. ಹಾಗೆ ನೆಕ್ಸ್ಟ್ ಇನ್ನೊಂದು ಐಟಮ್ನ ತರಿಸ್ಕೊಂಡಿದ್ದೆ. ಇದು ನನಗೆ ಟೂ ಬಾಟಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಬಟ್ ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಒಂದು ನಾನು ಸರ್ ಒಂದು ಪೇಜ್ನ ನೋಡಿಬಿಟ್ಟು ಅದರಲ್ಲಿ ನಾನು ಏರ್ ಫು ತುಂಬ ಫಾಲ್ ಆಗ್ತಿತ್ತು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿರುವಂಥ ಶಾಂಪೂನ ತರಿಸಿದೆ. ಬಟ್ ವಿಶ್ ಕೇರ್ ಅವ್ರದ್ದಿದ್ದು ತುಂಬಾ ಚೆನ್ನಾಗಿದೆ, ತುಂಬ ರಿಸಲ್ಟ್ ಬಂತು. ಇದು ನಾನು ಸೆಕೆಂಡ್ ಬಾಟ್ಲ್ ತರಿಸಿರೋದು. ಫಸ್ಟು ನಾನು ಯೂಸ್ ಮಾಡಿ ಯಾವ ರೀತಿಯಾಗಿ ರಿಸಲ್ಟ್ ಬರುತ್ತೆ ಅಂದಲ್ಲಿ ನಾನು ರಿವ್ಯೂ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಯಾವುದೇ ರೀತಿ ನಾನು ವೀಡಿಯೋಸ್ಗಳನ್ನ ಓಟ್ ಟೈಮ್ ಮಾಡಿರಲಿಲ್ಲ. ಬಟ್ ಅದು ಫುಲ್ ಖಾಲಿ ಆದಮೇಲೆ ಇದು ಸೆಕೆಂಡ್ ಟೈಮ್ ತರಿಸ್ತಿರೋದು. ತುಂಬಾ ಚೆನ್ನಾಗಿದೆ. ಬಟ್ ಏರ್ ಫಾಲ್ ತುಂಬ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿರುವಂಥ product. But two hundred M L but ಅಮೆಝಾನಲ್ಲಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ ಈ ರೀತಿಯಾಗಿರುವಂಥದ್ದು. ಅದಕ್ಕೋಸ್ಕರ ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡು. ಹಾಗೆ ನೆಕ್ಸ್ಟು ಪರ್ಚೇಸ್ ಮಾಡಿರುವಂಥದ್ದು ಇದು ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿರುವಂಥ. ಫುಲ್ಲು ಹೆಂಗೆ ಅಂದರೆ ಬೆಲ್ ಬಾಟಮ್ ಟೈಪು ಈ ರೀತಿಯಾಗಿ ಜೀನ್ಸ್ ಪ್ಯಾಂಟ್ ಬರುತ್ತೆ. ಬಟ್ಟು ನಾನು ಮೊದಲೇ ಹೇಳಿರೋ ರೀತಿ ರೆಗ್ಯುಲರಾಗಿ ಶಾಪ್ಗೆ ಹೋಗೋದ್ರಿಂದ ನಮ್ಗೆ ಯಾವ ರೀತಿ ಕಂಫರ್ಟಬಲ್ ಆಗಿರುವಂಥ ಬಟ್ಟೆಗಳನ್ನ ಹಾಕೋಬೋದು. ಬಟ್ ಯಾವ ಟಾಪ್ ಯಾವ್ದು ಬೇಕಾದ್ರೂ ಹಾಕೋಬೋದು. ಬಟ್ ಪ್ಯಾಂಟ್ಗಳಂತ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಒಂದೇ ಹತ್ರ ಕುತ್ಕೊಂಡು ಮಿಷಿನಲ್ಲಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಟೈಟ್ ಟೈಟ್ ಇರುವಂಥ ಬಟ್ಟೆಗಳು ಯಾವುದೂ ಹಾಕೊಳ್ಳೋಕ್ಕೆ ಶೆಕೆ ಶೆಕೆ ಅನಿಸುತ್ತೆ, ನೆಕ್ಸ್ಟ್ ಕಂಫರ್ಟಬಲ್ ಆಗಿರಲ್ಲ ಅನ್ನೋ ಕಾರಣಕ್ಕೆ ಒಂದಿಷ್ಟು ಜೀನ್ಸ್ ಪ್ಯಾಂಟ್ಗಳನ್ನ ತರಿಸಿದೆ. ಬಟ್ಟು ಜೀನ್ಸಲ್ಲಿ ಈ ರೀತಿಯಾಗಿ ಹೇಗೆ ಬರುತ್ತೋ, ಚೆನ್ನಾಗಿರುತ್ತೋ, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಒಂದೇ ಒಂದನ್ನ ಬುಕ್ ಮಾಡಿದ್ದೆ. ಬಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ಟು ಮೀಶೋದಲ್ಲಿ ಇವಾಗ ಎಲ್ಲರೂ ಆವಾಗ ತುಂಬಾ ಚೆನ್ನಾಗಿ ಬರಲ್ಲ, ಆಗ ಬರ್ತದೆ ಈಗ ಬರ್ತದೆ ಅನ್ನೋರು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾನು ಒಂದಿಷ್ಟು ಬಟ್ಟೆಗಳನ್ನ ಆರ್ಡ್ರ್ ಮಾಡ್ಕೊಂಡು ನೋಡಿದ್ದೀನಿ. ಬಟ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನನಗಂತೂ ಇದು ತುಂಬಾ ಕ್ವಾಲಿಟಿ ವೈಸು ನನಗೆ ಇದು ಬಂದು ಟೂ ಸಿಕ್ಸ್ಟಿ ರುಪೀಸ್ಗೇನೋ ರಿಸೀವ್ ಆಯಿತು. ಬಟ್ ಟೂ ಸಿಕ್ಸ್ಟಿ ರುಪೀಸ್ಗೆ ಯಾವುದೇ ರೀತಿ ಜೀನ್ಸ್ ಪ್ಯಾಂಟ್ಗಳು ಶಾಪಲ್ಲಿ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಆನ್ಲೈನಲ್ಲಿ ತರಿಸಿದ್ದೆ. ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇದು ಕೂಡ ತುಂಬಾ ಇಷ್ಟ. ಹಾಗೆ ನೆಕ್ಸ್ಟ್ ಬಂದು ಈ ಥರ ಟಾನಲ್ಲಿರುವಂಥ ಬಟ್ಟೆನ ಆರಿಸ್ಕೊಂಡು ಬಂದಿದ್ದೆ. ನಾನು ರೆಗ್ಯುಲರಾಗಿ ಕುಣಿಗಲ್ಗೆ ಒಂದು ಶಾಪಲ್ಲಿ ಐಟಮ್, ಟೈಲರಿಂಗ್ ಐಟಮ್ ಆಗಿರ್ಬೋದು, ಹಾಗೆ ಏನಾದರೂ ಬೇಕು ಅಂತ ಅಂದರೆ ನಾನು ರೆಗ್ಯುಲರಾಗಿ ಆ ಶಾಪ್ಗೆ ಹೋಗ್ತಿರ್ತೀನಿ. ಆವಾಗ ನಾನು ಈ ಥರ ಟಾನಲ್ಲಿ ತಂದು ಒಂದೆರಡು ಪ್ಯಾಂಟ್ಗಳನ್ನ ಸ್ಟಿಚ್ ಮಾಡ್ಕೊಂಡಿದ್ದು. ಈ ರೀತಿಯಾಗಿ ಒಂದು ತ್ರೀ ಮೀಟರ್ ಇರುವಂಥ ಒಂದು ಪೀಸ್ನ ತಂದಿದ್ದೀನಿ. ಕ್ವಾಲಿಟಿ ವೈಸ್ ಅಂತೂ ಆಸಮ್ ಆಗಿದೆ, ತುಂಬಾ ಚೆನ್ನಾಗಿದೆ. ಬಟ್ಟು ಏನಾದರೂ ಒಂದು ಸ್ಟಿಚ್ ಮಾಡ್ಕೋತೀನಿ ಅಂದರೆ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಗೌನು ಏನಾದರೂ ಸ್ಟಿಚ್ ಮಾಡೋಣ ರೆಗ್ಯುಲರಾಗಿ ಹಾಕೊಳ್ಳೋಕ್ಕೆ ಮನೆ ಹತ್ರ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತ್ರೀ ಮೀಟರ್ ಇರುವಂಥ ಪೀಸ್ನ ಕಟ್ ಮಾಡಿಸ್ಕೊಂಡು ತಂದಿದ್ದೆ. ಇದನ್ನು ಸ್ಟಿಚ್ ಮಾ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಹಾಗೆ ಇವಾಗ ತುಂಬ ಕೆಲಸ ಇರೋದ್ರಿಂದ ಅದೆಲ್ಲ ಕೆಲಸಗಳನ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಅದಾದಮೇಲೆ ಇದನ್ನು ನಾನು ನನಗೆ ಅಂತ ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ಯಾವ ರೀತಿ ಯಾವ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಗೊತ್ತಿಲ್ಲ, ಬಟ್ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಇದು ಈ online shopping ಮತ್ತು ಅಂಗಡಿಗೆ ಹೋಗಿ ತೊಗೊಂಡು ಬಂದಿರುವಂಥ ಬಟ್ಟೆ ಶಾಪಿಂಗ್ ಇಷ್ಟ.
ಹಾಗೆ ಆನ್ಲೈನಲ್ಲಿ ಮತ್ತು ಆಫ್ಲೈನಲ್ಲಿ ತೊಗೊಂಡಿರುವಂಥ ಐಟಮ್ಗಳು ಇಷ್ಟ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ, ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.